Hello friends, welcome back to Mangalore Hanni's kitchen. ಇವತ್ತಿನ ವಿಡಿಯೋದಲ್ಲಿ ನಾನು punarpuli yele ya chutney recipe ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್, ಕೇವಲ ಎರಡು ಮೂರು ನಿಮಿಷದಲ್ಲಿ ಮಾಡ್ಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಅದರ ಚಿಗುರು ಇರುತ್ತಲ್ವ, ಅದನ್ನು ತೆಗಿಬೇಕು. ಮೊದಲಿಗೆ ಇದನ್ನು ಚೆನ್ನಾಗಿ ತೊಳಿಬೇಕು. ಆಮೇಲೆ ಒಂದು ಬಣಲೆಗೆ ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ punarpuli ಎಲೆಯನ್ನು ಬೇಯಿಸಬೇಕು. ಸ್ವಲ್ಪ ಈ ಬಿಸಿ ನೀರಲ್ಲಿ ಬೇಯುವಾಗಲೇ ಅದು ಬಾಡತ್ತೆ, ಹಾಗಾಗಿ ಸ್ವಲ್ಪ ಹೊತ್ತು ನೀರಲ್ಲಿ ಬಿಸಿ ಮಾಡುವಾಗಲೇ ಅದರ ಕಲರ್ ಚೇಂಜ್ ಆಗ್ತಾ ಬರುತ್ತೆ, ನೀವು ನೋಡ್ಬೋದು. punarpuli ಹಾಗೆ punarpuli ಎಲೆ ಕೂಡ ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. punarpuli ಎಲೆ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಶುಗರ್ ಎಲ್ಲ ಇದ್ದವರಿಗೆ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಯಾರಿಗಾದರೂ ಹಾರ್ಟ್ ಪ್ರಾಬ್ಲಮ್ ಇದ್ದವರಿಗೆ ಕೂಡ ಈ punarpuli ಎಲೆ ಕೂಡ ತುಂಬಾ ಒಳ್ಳೆಯದು. ಹಾಗೆ ಕಣ್ಣಿಗೆ, ಹಾಗೆ ಯಾರೆಲ್ಲ ವೆಯ್ಟ್ ಲಾಸ್ಗೆಲ್ಲ ಟ್ರೈ ಮಾಡ್ತಿದ್ದಾರೆ ನೋಡಿ, ಅಂಥವರಿಗೆ ಕೂಡ ತುಂಬಾ ಒಳ್ಳೆಯದು. ಹಾಗೆ ಪಿತ್ತದ ಪ್ರಾಬ್ಲಮ್ ಎಲ್ಲ ಇದ್ದವರಿಗೆ ಕೂಡ punarpuli ಎಲೆ ತುಂಬಾ ಸಹಾಯಕಾರಿ. ನೋಡಿ, ನೀವು ನೋಡ್ಬೋದು, ಸ್ವಲ್ಪ ನಾವು ಈ ಥರ ಬಿಸಿ ಮಾಡ್ತಿರುವಾಗಲೇ ಅದರ ಕಲರ್ ಚೇಂಜ್ ಆಗ್ತಾ ಬರ್ತದೆ. ಸ್ವಲ್ಪ ಬೇಯಬೇಕಿದು. ಟೈಮ್ ಇಲ್ಲದಿದ್ದರೆ ನೀವು ಬಿಸಿ ಒಳ್ಳೆ ಬಿಸಿ ನೀರಿದ್ದರೆ ಅದರಲ್ಲಿ ಕೂಡ ಹಾಕಿ ಸ್ವಲ್ಪ ಹೊತ್ತು ಇಡ್ಬೋದು. ಆಮೇಲೆ ನಾವು ಚಟ್ನಿ ಮಾಡಿದರೆ ಆಯಿತು. ಪುನರ್ಪುಳಿಯ ಎಲೆ ಹುಳಿ ಆಗಿರೋದ್ರಿಂದ ಚಟ್ನಿಗೆ ಹುಳಿ ಹಾಕಲಿಕ್ಕೆ ಇಲ್ಲ. ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ಆಮೇಲೆ ಮಿಕ್ಸರ್ ಜಾರಿಗೆ ನಾನಿಲ್ಲಿ ಒಂದು ಕಪ್ಪಿನಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಒಂದು ಕಟ್ ಮಾಡಿದ ನೀರುಳ್ಳಿ, ಹಾಗೆ ಎರಡು ಕಾಯಿ ಮೆಣಸು ಹಾಕಿದ್ದೀನಿ. ಖಾರಕ್ಕೆ ನೋಡಿ ನೀವು ಹಾಕ್ಕೊಳ್ಳಿ ಆಯಿತಾ. ಆಮೇಲೆ ಸಣ್ಣ ತುಂಡಷ್ಟು ಶುಂಠಿ ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಟೇಸ್ಟ್ ಆಗತ್ತೆ ಇದು ಹಾಕಿದರೆ. ಆಮೇಲೆ punarpuli ನಾವು ಬೇಯಿಸುವಾಗ ನೀರಿರುತ್ತಲ್ವ, ಅದನ್ನು ಸ್ವಲ್ಪ ತೆಗೆದಿಟ್ಟು ನೋಡಿ, ಆಮೇಲೆ ಬೇಕಿದ್ದರೆ ಹಾಕ್ಕೊಳ್ಳಿ ಆಯಿತಾ. ಚಟ್ನಿ ತುಂಬ ನೀರಾಗಬಾರ್ದು, ಯಾಕಂದರೆ ಕೆಲವ್ರದ್ದು ಕ್ವಾಂಟಿಟಿ ಕಮ್ಮಿ ಜಾಸ್ತಿ ಇರುತ್ತಲ್ವ, ಹಾಗಾಗಿ ನೀವು ನೋಡಿ ಮತ್ತೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗ್ರೈಂಡ್ ಮಾಡಿದ್ದೀನಿ. ನೀರು ಸ್ವಲ್ಪ ಕಮ್ಮಿ ಆಗಿತ್ತು, ಹಾಗಾಗಿ ನಾನು ಉಳಿದ ನೀರನ್ನು ಕೂಡ ಹಾಕಿ ನೈಸಾಗಿ ಗ್ರೈಂಡ್ ಮಾಡಿದ್ದೀನಿ. ತುಂಬ ಆರೋಗ್ಯಕರವಾದ ಚಟ್ನಿ ರೆಡಿಯಾಗಿದೆ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ನಿಮಗೆ ಬೇಕಿದ್ದರೆ ಒಗ್ಗರಣೆ ಕೊಡ್ಬೋದು, ಒಗ್ಗರಣೆ ಕೊಡಬೇಕು ಅಂತೆಲ್ಲ ನಾನಿಲ್ಲಿ ಹಾಕಿಲ್ಲ. ಬೇಕಿದ್ದರೆ ಸಾಸಿವೆ ಒಗ್ಗರಣೆ ಕೊಡ್ಬೋದು, ತುಂಬ ಟೇಸ್ಟ್ ಆಗುತ್ತೆ. ನೀವು ಕೂಡ ರೆಸಿಪಿ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.